ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು capsicum gravy ನ ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ. ಚಪಾತಿ ಜೊತೆ, ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ಆಗಿರ್ತೈತಿ. ನಾವಿಲ್ಲಿ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಮಾಡ್ತೇವೆಲ್ಲ ತುಂಬಿದ ದೊಡ್ಡ ಮೆಣಸಿನ್ಕಾಯಿ ಪಲ್ಯನ, ಅದನ್ನು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನಾನಿಲ್ಲಿ ಹೊಸ ವಿಧಾನದೊಳಗೆ ಮಾಡೀನಿ. ತುಂಬ ಟೇಸ್ಟಿಯಾಗಿರ್ತೈತಿ, ಕ್ವಿಕ್ ಆ್ಯಂಡ್ ಈಸಿಯಾಗಿಯೂ ಮಾಡ್ಕೋಬೋದು, ಮಕ್ಕಳೆಲ್ಲ ತಿನ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನ ತೊಗೊಂಡಿನಿ, ಅವನ್ನ ಈ ರೀತಿ ಕಟ್ ಮಾಡ್ಕೊಂಡಿನಿ. ಬದ್ನಿಕಾಯಿ ಕಟ್ ಮಾಡ್ತೇವಲ್ಲ ಎಣ್ಗಾಯಿಗೆ, ಆ ರೀತಿ ಕಟ್ ಮಾಡ್ಕೊಂಡು, ಆದರೆ ಒಳಗಿನ ಬೀಜನೆಲ್ಲ ತೆಗೆದಿಟ್ಕೊಂಡಿನಿ. ಇದನ್ನು ಮಕ್ಕಳು ತಿನ್ನೋದಕ್ಕೋಸ್ಕರ ನಾನಿಲ್ಲಿ ಬೀಜವನ್ನು ತೆಗ್ದೀನಿ. ನೀವು ದೊಡ್ಡವ್ರು ತಿನ್ನೋರಾದ್ರೆ ಹಾಗೆ ಇಟ್ಕೋಬೋದು, ಖಾರ ಏನಾಗೋದಿಲ್ಲ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಬಾಣಲೆ ಇಟ್ಕೊಂಡಿನಿ, ಅದಕ್ಕೆ ಅರ್ಧ ಕಪ್ನಷ್ಟು ಶೇಂಗಾ ಹಾಕ್ಕೊಳತ್ತೀನಿ. ಇವನ್ನ ನೀಟಾಗಿ ಹುರ್ಕೋಬೇಕು, ನಿಧಾನ ಉರಿ ಒಳಗೆ ಹುರ್ಕೋಬೇಕು. ಶೇಂಗಾ ನೀಟಾಗಿ ಹುರಿದಿರ್ಬೇಕು, ಹಸಿ ಹಸಿ ಇದ್ರೆ ಅಷ್ಟು ಪಲ್ಯ ಟೇಸ್ಟಾಗಿ ಬರೋದಿಲ್ಲ. ಅದಕ್ಕಾಗಿ ಇವನ್ನ ನಿಧಾನ ಉರಿ ಒಳಗೆ ಈ ರೀತಿ ಹುರ್ಕೊಂಡೀನಿ. ಇವು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇವನ್ನ ಸಿಪ್ಪಿ ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೀನಿ. ಈಗ ಇವನ್ನ ಪುಡಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ಪುಡಿ ಮಾಡ್ಕೊಳ್ರಿ, ಫುಲ್ ನೈಸ್ ಮಾಡೋದು ಬೇಡ. ಅದೇ ಈ ರೀತಿ ಆಗೈತೆ ನೋಡ್ರಿ, ತರಿ ತರಿ ಆಗೈತಿ, ಪೂರ್ತಿಯಾಗೇನು ಇದಾಗಿಲ್ಲಿದ್ದು. ಅದರೊಳಗೆ ಒಂದು ಮುಕ್ಕಾಲು ಭಾಗದಷ್ಟು ತೆಗೆದಿಟ್ಕೊಂಡು, ಅದ್ರೊಳಗೆ 2 ಸ್ಪೂನಷ್ಟು ಜಾರ್ ಒಳಗೆ ಹಾಗೆ ಇಟ್ಕೊಂಡು ಅದಕ್ಕೀಗ 2 ಟೊಮೆಟೊವನ್ನು ಹಾಕ್ಕೊಳತ್ತೀನಿ. ನೀವು ಹುಣಸೆ ಹುಳಿ ಬೇಕಾದ್ರೆ ಹಾಕ್ಕೋಬೋದು. ನಾ ಇಲ್ಲಿ ಟೊಮೆಟೊ ಹಾಕ್ಕೊಂಡು ಗ್ರೇವಿ ಬೇಕಂತೇಳಿ ಗ್ರೇವಿಗೋಸ್ಕರ ಮಾಡ್ಕೊಳತ್ತೀನಿ. ಇಲ್ಲೇ ಇದನ್ನು ರುಬ್ಬಿಟ್ಕೊಳ್ಳೋಣಂತೆ. ಈಗೇನು ಎತ್ತಿಟ್ಕೊಂಡಿದ್ವಲ್ಲ ಪುಡಿ, ಶೇಂಗಾ ಪುಡಿಯನ್ನು, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಗುರೆಳ್ಳು ಪುಡಿಯನ್ನು ಹಾಕ್ಕೊಳತ್ತೀನಿ. ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳತ್ತೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳತ್ತೀನಿ 1 ಸ್ಪೂನಷ್ಟು. ನೀವು ಬೇಕಿದ್ರೆ ಹಾಕ್ಕೋಬೋದಿಲ್ಲ, ಸ್ಕಿಪ್ ಕೂಡ ಮಾಡ್ಬೋದು. ಅಂದರೆ ಮಕ್ಕಳು ತಿನ್ನೋದಕ್ಕೋಸ್ಕರನೇ ಮಾಡತ್ತಿರೋದ್ರಿಂದ ನಾ ಏನಿಲ್ಲಿ ಬೆಲ್ಲವನ್ನು ಬಳಸ್ಕೊಂಡೀನಿ. ಈಗ ಒಂದು 3 ಸ್ಪೂನ್ ಆಗೋಷ್ಟು ಏನು ರುಬ್ಬಿಟ್ಕೊಂಡಿದ್ದಿಲ್ಲ ಟೊಮೆಟೊ ಪೇಸ್ಟ್, ಅದನ್ನು ಹಾಕ್ಕೊಳ್ಳೋಣ. ಇದನ್ನ ನೀಟಾಗಿ ಕಲಿಸ್ಕೊಳ್ರಿ. ನೀವು ಇದಕ್ಕೆ ಹುಣಸೆ ಹುಳಿ ಕೂಡ ಹಾಕ್ಕೋಬೋದು, ಟೊಮೆಟೊ ಬೇಡ ಅಂದ್ರೆ. ಈ ಟೊಮೆಟೊ ಹಾಕ್ಕೊಂಡ್ರೆ ಗ್ರೇವಿ ತಿಕ್ಕಾಗಿ ಚೆನ್ನಾಗಿ ಬರ್ತೈತಿ. ಈಗ ಈ ರೀತಿ ಮಾಡ್ಕೊಂಡು ನೋಡಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದ್ರೊಳಗೆ ತುಂಬ್ಕೊಳ್ಳೋಣಂತ ಇವನ್ನ. ಬದ್ನಿಕಾಯಿ ಎಣ್ಗಾಯಿ ಹೆಂಗೆ ತುಂಬ್ಕೋತೆ ಅಲ್ಲ, ಅದೇ ರೀತಿನ ಇವನ್ನ ತುಂಬ್ಕೊಳ್ಳೋಣ ಪೂರ್ತಿ ಎಲ್ಲ ಒಳಗೆ. ಈ ರೀತಿ ನೀಟಾಗಿ ತುಂಬಿಕೊಂಡು ಇವನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇದನ್ನು ಇದೇ ರೀತಿ ಎಲ್ಲವನ್ನು ಮಾಡಿ ಎತ್ತಿಟ್ಕೊಳ್ಳೋಣಂತ. ಈ ರೀತಿ ಆಗೈತೆ ನೋಡ್ರಿ. ಈ ರೀತಿ ಪೂರ್ತಿಯಾಗಿ ತುಂಬಿಕೊಂಡು ಇವನ್ನೀಗ ತೆಗೆದಿಟ್ಕೊಳ್ಳೋಣ. ನಾ ಇಲ್ಲಿ ಅಷ್ಟನ್ನು ಮಾಡಿಟ್ಕೊಂಡೇನಿ. ಈಗ ಒಂದು ಬಾಣಲೆ ಇಟ್ಕೊಂಡೇನಿ ಒಲೆ ಮೇಲೆ. ಈಗ ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳತ್ತೀನಿ. ಅದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನು ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ಇವು ಫ್ರೈ ಆದಮೇಲೆ ಈಗ ಕರಿಬೇವನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಉದ್ದದ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕಾಗಿ ಕಟ್ ಮಾಡಿ ಹಾಕ್ಕೊಳ್ರಿ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳತ್ತೀನಿ ಕಲರ್ಗೋಸ್ಕರ. ಸ್ವಲ್ಪ ಖಾರ ಒಂಚೂರು ಇರಲಿ ಅಂತೇಳಿ, ದಪ್ಪ ಮೆಣಸಿನ್ಕಾಯಿ ಒಳಗಿನ ಬೀಜ ಎಲ್ಲ ತೆಗ್ದಿರೋದ್ರಿಂದ ಸ್ವಲ್ಪ ಖಾರ ಇರಲಿ ಅಂತೇಳಿ ಈ ರೀತಿ ಹಾಕ್ಕೊಳತ್ತೀನಿ. ಮಕ್ಕಳು ಬೀಜ ಎಲ್ಲ ಇದ್ರೆ ತಿನ್ನೋದಿಲ್ಲ, ಅದಕ್ಕೋಸ್ಕರ ನೀವು ತಿನ್ನೋರಿದ್ದರೆ ಹಂಗೆ ಇಟ್ಕೊಳ್ರಿ. ಈಗ ಇವನ್ನ ಹಾಕ್ಕೊಳ್ಳೋಣಂತ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಈಗ ಅದಕ್ಕೆ ಹಾಕ್ಕೊಂಡು ಒಂದೆರಡು ನಿಮಿಷ ಹಿಂಗೆ ಬೇಯಿಸ್ಕೊಳ್ರಿ. ಈಗ ಅವನ್ನ ಹೊಳ್ಳಿಸಿ ಹಾಕ್ಕೊಳ್ಳೋಣ. 2 ನಿಮಿಷ ಆದಮೇಲೆ ಹೊಳ್ಳಿಸಿ ಹಾಕ್ಕೊಳ್ಳೋಣ. ಈಗ ಎರಡು ಕಡೆನೂ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣಂತ ನೀಟಾಗಿ. ಎಣ್ಣೆ ಒಳಗನ ಸ್ವಲ್ಪ ಫ್ರೈ ಆಗಲಿ ಅವು. ಫ್ರೈ ಆದಷ್ಟು ಟೇಸ್ಟ್ ಆಗಿರ್ತಾವೆ. ಈಗ ಅದಕ್ಕೆ ಫ್ರೈ ಆಗ್ಯಾವು. ಈಗ ಅದಕ್ಕೆ ರುಬ್ಬಿರುವಂಥ ಟೊಮೆಟೊ ಪೇಸ್ಟನ್ನು ಹಾಕೊಳತ್ತೀನಿ. ಏನು ಉಳ್ದಿತ್ತಲ್ಲ ಅದನ್ನು ಪೇಸ್ಟ್ ಹಾಕೊಳ್ಳೋಣ. ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಇದನ್ನು ಒಂದೆರಡು ನಿಮಿಷ ಎಣ್ಣೆ ಒಳಗನ ಫ್ರೈ ಮಾಡ್ಕೊಳ್ರಿ. ಈಗ ಇದಕ್ಕೆ ಇದೊಂದು 2 ನಿಮಿಷ ಕುದಿಯಾಕೆ ಬಿಡೋಣ. ಈಗ ಇದೆಲ್ಲ ನೀಟಾಗಿ ಒಂದೆರಡು ನಿಮಿಷ ಕುದ್ಮೇಲೆ ಈಗ ಅದಕ್ಕೆ ಮಸಾಲೆ ನೀರನ್ನು ಹಾಕ್ಕೊಳತ್ತೀನಿ. ಮಿಕ್ಸಿಯಲ್ಲಿ ನೀರು ಉಳ್ದಂಥದ್ದು, ಆಮೇಲೆ ಅದು ಪೇಸ್ಟ್ ಏನು ತುಂಬಿದ್ವಲ್ಲ ಒಳಗೆ ಅದು ಸ್ವಲ್ಪ ಉಳ್ದಿತ್ತು, ಅದನ್ನು ಎಲ್ಲವನ್ನು ಸೇರಿಸಿ ನೀರು ಹಾಕಿ ಕಲಸಿ ಹಾಕ್ಕೊಳತ್ತೀನಿ. ನೀವು ಯಾವುದೂ ಉಳಿಲ್ಲ ಅಂದ್ರೆ ನೀರು ಬೇಕಂದ್ರೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೋದು. ನಾ ಇಲ್ಲಿ 1.5 ಕಪ್ಪಷ್ಟು ನೀರನ್ನು ಬಳಸ್ಕೊಂಡೀನಿ. ಈಗ ಇವನ್ನ ಮುಚ್ಚಳ ಮುಚ್ಚಿ ಒಂದು ನಿಧಾನ ಉರಿ ಒಳಗನ ಒಂದು 5 ನಿಮಿಷ ಬೇಯಿಸ್ಕೊಳ್ರಿ. ಅಂದ್ರೆ ಅವೆಲ್ಲ ಬೆಂದಿರ್ತಾವೆ. ದಪ್ಪ ಮೆಣಸಿನ್ಕಾಯಿ ನೀಟಾಗಿ ಬೆಂದಿರ್ತಾವೆ. ಜೋರು ಉರಿ ಇಟ್ಟರೆ ಎಲ್ಲ ಗ್ರೇವಿ ಎಲ್ಲ ಇದಾಗ್ಬಿಡ್ತೈತಿ. ಅದಕ್ಕಾಗಿ ನಿಧಾನ ಉರಿ ಒಳಗನ ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ಶೇಂಗಾ ಹಾಕಿರೋದ್ರಿಂದ ಮೇಲೆಲ್ಲ ಎಣ್ಣೆ ಎಣ್ಣೆ ನಿಂತಿರ್ತೈತಿ. ಈ ರೀತಿ ಶೇಂಗಾ ಎಣ್ಣೆ ಎಲ್ಲ ಬಿಡ್ತೈತಲ್ಲ, ಅದಕ್ಕೋಸ್ಕರ ಈ ರೀತಿ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಈ ರೀತಿ ಆಗೈತೆ ನೋಡ್ರಿಲ್ಲೇ, ತುಂಬ ರುಚಿಯಾಗಿರ್ತೈತಿ. ನೀವು ಬೇಕಿದ್ರೆ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೋದು. ಇದಕ್ಕೆ ಇಷ್ಟ ಸಾಕಂತೇಳಿ ಉಪ್ಪು ಭಾಳ ಬೇಡ ಅಂತೇಳಿ ನಾನು ಅರ್ಧ ಸ್ಪೂನಷ್ಟು ಉಪ್ಪನ್ನು ಬಳಸ್ಕೊಂಡೇನಿ. ಈಗ ಈ ರೀತಿ ಆಗೈತೆ ನೋಡ್ರಿ, ತುಂಬ ಟೇಸ್ಟಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.